ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಸ್ಪರ್ಧಿ ಅಶ್ವಿನಿ ಗೌಡ, ನಟಿ, ನಿರೂಪಕಿ, ಹೋರಾಟಗಾರ್ತಿ, ತಮ್ಮ ಜೀವನದಲ್ಲಿ ಬಹಳ ಏರಿಳಿತಗಳನ್ನು ಕಂಡಿದ್ದರೂ ಇತ್ತೀಚೆಗೆ ತಮ್ಮ ದಾಂಪತ್ಯ ಬದುಕಿನ ಬಗ್ಗೆ ಬಹಿರಂಗವಾಗಿ ಹಂಚಿಕೊಂಡಿದ್ದಾರೆ. ಮದುವೆಯಾದ ನಂತರ ಎಷ್ಟೇ ಪ್ರೀತಿ, ಎಷ್ಟೇ ಗೌರವ ಇದ್ದರೂ ಕೆಲವೊಮ್ಮೆ ಪರಿಸ್ಥಿತಿಗಳು ಬದಲಾಗುತ್ತವೆ. ಅದೆಲ್ಲವನ್ನೂ ಅನುಭವಿಸಿದವರಲ್ಲಿ ಒಬ್ಬರು ಅಶ್ವಿನಿ ಗೌಡ. ಟಿವಿ ಒಂಬತ್ತು ಕನ್ನಡಕ್ಕೆ ನೀಡಿದ ಸಂದರ್ಶನದಲ್ಲಿ ಅಶ್ವಿನಿ ಗೌಡ ತಮ್ಮ ದಾಂಪತ್ಯ ಮುರಿದು ಬೀಳಲು ಕಾರಣ ಏನು ಎಂದು ಹಂಚಿಕೊಂಡಿದ್ದರು. ಅವರು ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಕುಟುಂಬದವರು, ನನ್ನ ಮಗನಿಗೆ ಒಳ್ಳೆಯ ತಂದೆ. ಆದರೆ ಕೆಲವೊಮ್ಮೆ ಇಬ್ಬರ ನಡುವೆ ಹೊಂದಾಣಿಕೆ ಕೊರತೆಯಾಗುತ್ತದೆ. ಭಿನ್ನಾಭಿಪ್ರಾಯಗಳು ಬರುತ್ತವೆ. ಅದಕ್ಕಾಗಿ ನಾವು ಬೇರ್ಪಡುವ ನಿರ್ಧಾರ ತೆಗೆದುಕೊಂಡ್ವಿ. ಅಶ್ವಿನಿ ಗೌಡ ಹೇಳುವಂತೆ, ಜಗಳ ಬಿಕ್ಕಟ್ಟುಗಳಿಂದ ಮಗುವಿನ ಮೇಲೆ ಕೆಟ್ಟ ಪರಿಣಾಮ ಬೀಳಬಾರದು ಎಂಬ ಕಾರಣಕ್ಕೆ ಇಬ್ಬರು ಶಾಂತಿಯುತವಾಗಿ ದಾಂಪತ್ಯ ಜೀವನದಿಂದ ಹೊರಬಂದಿದ್ದಾರೆ. ಅನೈತಿಕ ಸಂಬಂಧ, ಕಿರಿಕಿರಿ, ಬೈಗುಳಗಳ ಮೂಲಕ ಮುರಿದುಕೊಳ್ಳುವ ಬದಲು ಗೌರವದಿಂದ ದೂರವಾಗುವುದು ಉತ್ತಮ. ಬದುಕಿ, ಬದುಕಲು ಬಿಡಿ. ಇಂದಿಗೂ ನಮ್ಮ ನಡುವೆ ದ್ವೇಷವಿಲ್ಲ, ಗೌರವವಿದೆ. ಅಶ್ವಿನಿ ಗೌಡ ತಮ್ಮ ಜೀವನದಲ್ಲಿ ಕಹಿ ಅನುಭವವಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಮಗನ ಭವಿಷ್ಯವೇ ಮುಖ್ಯ ಎಂದು ಹೇಳಿರುವ ಅಶ್ವಿನಿ, ಪ್ರತಿ ಸಂಬಂಧವೂ ಗೌರವದಿಂದ ಮುಗಿಯಲಿ ಎಂಬ ಸಂದೇಶ ನೀಡಿದ್ದಾರೆ. ದಾಂಪತ್ಯ ಮುರಿತ ದ್ವೇಷವಲ್ಲ, ಗೌರವದಿಂದ, ಇದು ಅಶ್ವಿನಿ ಗೌಡರ ಸಂದೇಶ. ನೀವು ಈ ವಿಷಯದ ಬಗ್ಗೆ.